Maruti Honda, SV Shetty Complex, NH 66, Manaki, Kumta. ವಿಶ್ವದ ಅತ್ಯುತ್ತಮ ದ್ವಿಚಕ್ರ ವಾಹನ ಬ್ರ್ಯಾಂಡ್ಗಳಲ್ಲಿ ಒಂದಾದ ಹೊಂಡಾ ಕಂಪನಿಯ ಎಲ್ಲಾ ರೀತಿಯ ದ್ವಿಚಕ್ರ ವಾಹನಗಳನ್ನ ಕಳೆದ ಹಲವು ವರ್ಷಗಳಿಂದ ಮಾರಾಟ ಮಾಡಲಾಗ್ತಾ ಇದ್ದು, ಅತ್ಯುತ್ತಮ ಸರ್ವಿಸ್ ಮೂಲಕ ಗ್ರಾಹಕರ ಮನಗೆದ್ದಿದೆ ಮಾರುತಿ ಹೊಂಡಾ. 10 ವರ್ಷಗಳ warranty, free service, pickup and drop ಸೌಲಭ್ಯ ಇರಲಿದೆ. ಹಳೆಯ ವಾಹನಗಳನ್ನ ಕೊಟ್ಟು ಹೊಸ ವಾಹನಗಳನ್ನ ಸುಲಭವಾಗಿ ಖರೀದಿಸಬಹುದಾಗಿದೆ. ಗ್ರಾಹಕರಿಗೆ ಖರೀದಿ ಸುಲಭಗೊಳಿಸಲು ಫೈನಾನ್ಸ್ ವ್ಯವಸ್ಥೆ ಕೂಡ ಇದೆ.
ಸುಬ್ರಹ್ಮಣ್ಯ ಪ್ರಭಾಕರ್ ಹಂದೆ, ಎಕ್ಸ್ ಡಿಫೆನ್ಸ್, ಕುಮಟಾ ತಾಲೂಕು, ಯದೋಳಿ ಗ್ರಾಮ. 10 ವರ್ಷದಿಂದ ನಾನು ಹೊಂಡಾ ಶೋರೂಮ್ನಲ್ಲಿ ಗಾಡಿ ತಗೊಳ್ತಾ ಇದ್ದೇನೆ. ಫಸ್ಟು ಹೊಂಡಾ ಶೈನು. ಸರ್ವಿಸ್ ಎಲ್ಲ ಭಾರಿ ಒಳ್ಳೆ ಇದೆ. ಸರ್ವಿಸ್ ಆದಮೇಲೆ ಮನೆಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ವಿಸ್ ಒಳ್ಳೆ ಆಗಿದೆಯಾ ಏನು ಎಂತಾನು. ಹೊಂಡಾ ಮತ್ತು ನನ್ನ ಸ್ಪೆಷಲ್ ಫೇವ್ರೇಟ್.
ಇದೀಗ ಗ್ರಾಹಕರ ಬೇಡಿಕೆ ಮತ್ತು ಬದಲಾಗ್ತಾ ಇರುವ ಪರಿಸರ ಸ್ನೇಹಿ ಟ್ರೆಂಡ್ಗೆ ತಕ್ಕಂತೆ ಕೆಲವೇ ದಿನಗಳಲ್ಲಿ ಹೋಂಡಾ ಎಲೆಕ್ಟ್ರಾನಿಕ್ ವಾಹನಗಳ ಮಾರಾಟ ನಮ್ಮಲ್ಲಿ ಶುಭಾರಂಭಗೊಳ್ಳಲಿದೆ. ಇಂದೇ ಭೇಟಿ ಕೊಡಿ, ಹೆಚ್ಚಿನ ಮಾಹಿತಿ ಪಡೆಯಿರಿ.